ವೀಕ್ಷಕರೇ, Eesha's Arts YouTube ಚಾನಲ್ಗೆ ಆತ್ಮೀಯ ಸ್ವಾಗತ ನಿಮಗೆ. ಬನ್ನಿ ಮಾತನಾಡೋಣ. ಇವತ್ತು ನಾನು ಒಂದು ಸುಂದರವಾದ ಕೆರೆಯ ಬಳಿ ನಿಮ್ಮನ್ನು ಕರೆದೊಯ್ತಾ ಇದ್ದೇನೆ. ಈ ಬಿರು ಬೇಸಿಗೆಯಲ್ಲಿ ಕೆರೆಯ ಸೌಂದರ್ಯವನ್ನು ನಿಮಗೆ ತೋರಿಸ್ತಾ ಇದ್ದೇನೆ. ಹಾಗೆಯೇ ನಿಮ್ಮ ಜೊತೆಯಲ್ಲಿ ಒಂದಷ್ಟು ಮಾತು ಕೆರೆಯ ಬಗ್ಗೆ, ಅದರ ಸೌಂದರ್ಯದ ಬಗ್ಗೆ, ನಿಮ್ಮೂರಿನ ಕೆರೆ ಹೇಗಿದೆ ಅನ್ನೋದನ್ನು ನನ್ನ ಜೊತೆ ಹಂಚ್ಕೊಳ್ಳಿ. ಬನ್ನಿ ಮಾತನಾಡೋಣ. ಕೆರೆ ಬೇಸಿಗೆಯ ಬಿರು ಬಿಸಿಲಿನಲ್ಲಿ ಇರ್ತಕ್ಕಂಥ ಕೆರೆ ನೋಡಿ ಎಷ್ಟು ಚೆನ್ನಾಗಿದೆ. ಶುಭ ಸಂಜೆ ಅಂತ ಹೇಳ್ತಾ ಇದ್ದಾರೆ ಶಿಲ್ಪರವರು. ಧನ್ಯವಾದ ಶಿಲ್ಪ. ಕೆರೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ, ಸರಿಯಾಗಿ ಕಾಣಿಸ್ತಾ ಇದೆಯಾ? ರಾಮ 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 ಅಂತ ಹೇಳಿ ರಾಮನನ್ನು ಸ್ಮರಿಸ್ತಾ ಇದ್ದಾರೆ ಶಿಲ್ಪರವರು. ನನಗಂತೂ ಈ ಬಿರು ಬಿರು ಬೇಸಿಗೆಯಲ್ಲಿ ಎಷ್ಟು ಚಂದ ಕಾಣಿಸ್ತಾ ಇದೆ ಕೆರೆ ನೋಡಿ. ಇಲ್ಲಿನ ಈ ಹೂವು ನೋಡಿ ಎಷ್ಟು ಚೆನ್ನಾಗಿದೆ. ಇದು ಎಕ್ಕದ ಹೂವು, ಎಕ್ಕದ ಹೂವು ಆ ಹಿಂದುಗಡೆ ಒಂದು ಗುಡ್ಡ. ಹೀಗೆ ನಾನು ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದೆ. ಬಂದಾಗ ನಾನು ಕಾಣಿಸ್ತಾ ಕಾಣಿಸ್ತಾ ಇದೆ ನೋಡಿ. ಸ್ವಲ್ಪ ಸಿಗ್ನಲ್ನ ಸಮಸ್ಯೆ ನೋಡಿ. ಎಷ್ಟು ಚಂದದ ಕೆರೆ. ಕೆರೆಯ ಏರಿ ಮೇಲೆ ಒಂದು ದಾರಿ ಇದೆ ನೋಡಿ ಹೇಗಿದೆ. ನೀರು ಜೋರಾಗಿ ಬೀಸ್ತಾ ಇದೆ ಗಾಳಿ. ಹಾಗೆಯೇ ಬೆಟ್ಟ ನೋಡಿ, ದೊಡ್ಡ ದೊಡ್ಡ ಬಂಡೆಗಳು ಸಹ ಇದೆ. ನೀವು ಕಾಣ್ತಾ ಇದ್ದೀರಾ. ನಾನು ಬೆಟ್ಟದ ಬುಡದಲ್ಲಿ ನಿಂತು ಎಷ್ಟು ದೊಡ್ಡದಾದ ಒಂದು ಹುಣಸೆ ಮರ ಈಗ ತಾನೇ ಕಾಯನ್ನು ಬಿಡ್ತಾ ಇದೆ. ಕಾಯನ್ನು ಬಿಟ್ಟು ಇನ್ನೇನು ಹಣ್ಣಾಗುವಂತಹ ಸಮಯ. ಈ ಹುಣಸೆ ಕಾಯಿಯನ್ನು ಕೆಳಗೆ ಉದುರಿಸಿ ಹುಣಸೆ ಹಣ್ಣನ್ನು ತಯಾರು ಮಾಡ್ತಾರೆ ನೋಡಿ. ಆಕಾರದ ಇದು ಒಂದು ಹುಣಸೆ ಮರ ಎರಡು ಕಲ್ಲುಗಳ ಮಧ್ಯೆ ಎಷ್ಟು ಚೆನ್ನಾಗಿ ಬೆಳೆದಿದೆ ನೋಡಿ. ಈ ದೃಶ್ಯ ಎಷ್ಟು ಚೆನ್ನಾಗಿದೆ. ಬೃಹದಾಕಾರವಾದ ದೊಡ್ಡದು ಒಂದೇ ಒಂದು ಹೆಬ್ಬಂಡೆ, ಹೆಬ್ಬಂಡೆಯ ಮಧ್ಯೆ ಸೀಳಿಕೊಂಡು ತಾನು ಬದುಕ್ತಾ ಇದೆ. ನಮ್ಮ ಮನುಷ್ಯರಿಗೆ ಒಂದು ಹೇಳ್ತಾ ಇದೆ ಮನುಷ್ಯರಿಗೆ ಹೇಗೆ ಬದುಕಬೇಕು ಅಂತ. ಕಲ್ಲಿನ ಒಳಗೇನೂ ಸಹ ನಾನು ಬದುಕಬಲ್ಲೆ ಅಂತ ಹೇಳ್ತಾ ಇದೆ ನೋಡಿ. ಧನ್ಯವಾದ ಪವಿಶ್ರೀ ಅವರೇ. ಯಾರು ನೋಡಿ, ಕೆರೆ ಕಾಣಿಸ್ತಾ ಇದೆಯಾ? ಕೆರೆ ಕಾಣಿಸ್ತಾ ಇದೆಯಾ ಪವಿಶ್ರೀ? ಕೆರೆ ಕಾಣಿಸ್ತಾ ಇದೆಯಾ ನೋಡಿ? ಸಪೋರ್ಟ್ ಮಾಡ್ತಾ ಇದ್ದೀರಾ, ಧನ್ಯವಾದ ಪವಿಶ್ರೀ. ನೇರ ಮಾತಿಗೆ ಸ್ವಾಗತ. ನಾನು ಬಿಸಿಲಲ್ಲಿ ನಿಂತಿದ್ದೆ ನೋಡಿ, ಎಷ್ಟು ಚೆನ್ನಾಗಿದೆ ಕೆರೆಯ ಒಂದು ಗೃಹ ಪ್ರವೇಶದ ಕಾರ್ಯಕ್ರಮಕ್ಕೆ ಬಂದಿದ್ದೆ. ಹಾಗಾಗಿ ನಾನು ಇಲ್ಲೊಂದು ಕೆರೆಯನ್ನು ನೋಡ್ತಾ ಇದ್ದೆ, ನಿಮ್ಮೆಲ್ಲರ ಜೊತೆ ಹಂಚ್ಕೊಳ್ಳೋಣ ಅಂತ. ನೋಡಿ, ಬೆಟ್ಟ ಗುಡ್ಡಗಳು ಹಾಗೂ ಬೆಟ್ಟದ ಬುಡದಲ್ಲಿ ಒಂದು ಪುಟ್ಟ ಗ್ರಾಮ. ಆ ಗ್ರಾಮದಲ್ಲಿ ಒಂದು ಹೆಬ್ಬಂಡೆ, ದೊಡ್ಡದಾದ ಬೃಹದಾಕಾರದ ಹೆಬ್ಬಂಡೆ. ಹೆಬ್ಬಂಡೆ ಒಳಗೆ ಸೀಳಿಕೊಂಡು ಬಂದ ಒಂದು ಹುಣಸೆ ಮರ ಎಷ್ಟು ಚೆಂದಾಗಿದೆ ನೋಡಿ ಅಲ್ವಾ? ನನಗೆ ನೋಡೋದಕ್ಕೆ ಸೊಗಸು, ನಿಮ್ಮ ಜೊತೆ ಹಂಚ್ಕೊಳ್ಳೋದಕ್ಕೆ ಇನ್ನೂ ಇಷ್ಟ. ಆನಲ್ಲಿದ್ದೀರಾ, ಧನ್ಯವಾದ ಪವಿಶ್ರೀ ಅವರೇ. ತುಂಬ ಹೃದಯದ ಸ್ವಾಗತ ನನ್ನ ನೇರ ಮಾತಿಗೆ. ತಾವು ಪ್ರೋತ್ಸಾಹವನ್ನು ನೀಡುತ್ತಿದ್ದೀರಾ. ನೋಡಿ ಈ ಸುಂದರವಾದ ಕೆರೆಯನ್ನ, ಎಷ್ಟು ನಯನ ಮನೋಹರ ಪುಟ್ಟದಾದಂತಹ ಕೆರೆ. ಇಲ್ಲಿ ದನಕರುಗಳಿಗೆ ಮೇವು, ನೀರು ಎಲ್ಲವನ್ನು ಈ ಪುಟ್ಟ ಗ್ರಾಮಕ್ಕೆ ಅದು ನೀಡ್ತಾ ಇದೆ. ಈ ಕೆರೆಯ ಮೇಲೆ ಒಂದು ಪುಟ್ಟ ದಾರಿ, ಆ ದಾರಿಯಲ್ಲಿ ನಾನು ನಿಂತಿದ್ದೇನೆ. ಹಾಗಾಗಿ ದೊಡ್ಡದಾದ ಹುಣಸೆ ಮರವನ್ನ, ಇದರ ಸೌಂದರ್ಯವನ್ನು ನಾನು ನಿಮಗೆಲ್ಲ ತೋರಿಸ್ತಾ ಇದ್ದೇನೆ. ಈ ಹುಣಸೆ ಮರದ ವಿಶೇಷ ಏನು ಅಂತ ಹೇಳಿದ್ರೆ, ಅದು ಬೃಹದಾಕಾರದ ಬೃಹದಾಕಾರದ ಒಂದು ಬಂಡೆಯ ಒಳಗಡೆ ತಾನು ನೀರೇ ಇಲ್ಲದೆ ಅದು ಬ ಕಲ್ಲಿನೊಳಗೆ ಸೀಳಿಕೊಂಡು ಬಂದಿದೆಯಲ್ವಾ, ಅದು ಇದರ ವಿಶೇಷ. ನೋಡಿ, ಏನಂತೀರಾ? ಬದುಕುವುದಕ್ಕೆ ನಾವು ಎಷ್ಟು ಹೆಣಗಾಡ್ತೀವಿ, ಸಣ್ಣ ಪುಟ್ಟ ತೊಂದರೆಗಳಿಗೆ ನಾವು ಬದುಕು ಬೇಡ ಅಂತ ಅಂತೀವಿ. ಆದರೆ ಈ ಮರ ನೋಡಿ, ನೀರೇ ಇಲ್ಲದೆ ಅದು ಹೆಬ್ಬಂಡೆಯೊಳಗಡೆ ಹೇಗೆ ತನ್ನ ಬದುಕ್ತಾ ಇದೆ. ಎಲ್ರಿಗೂ ಅದೊಂದು ಮಾದರಿಯಾಗಿದೆ ಅಂಥೇಳಿ ನನ್ನ ಅಭಿಪ್ರಾಯ. ಏನಂತೀರಿ ಪವಿಶ್ರೀ? ನಮಗೆ ಜೀವನ ನಾವು ಮಾಡಬೇಕು, ಏನೂ ಇಲ್ದೇನೆ ನಾವು ಬದುಕಬಹುದು ಅನ್ನೋದಕ್ಕೆ ಇದೊಂದು ಉದಾಹರಣೆ ಅಲ್ವಾ ಈ ಹೆಬ್ಬಂಡೆ. ಆ ಬಂಡೆಯೊಳಗಿನ ಈ ಹುಣಸೆ ಮರ ನಮಗೆಲ್ರಿಗೂ ಎಷ್ಟು ಸಿಹಿಯನ್ನ ಹುಳಿಯನ್ನ ಇದು ನಮಗೆ ಬದುಕನ್ನ ನೀಡಿದೆ, ಆಹಾರವನ್ನು ಕೊಡ್ತಾ ಇದೆ. ತಾನು ನೀರೇ ಇಲ್ಲದೆ ಬದುಕ್ತಾ ಇದೆ, ಆ ದೊಡ್ಡ ಹೆಬ್ಬಂಡೆ ಒಳಗೆ ಸೀಳಿಕೊಂಡು ಬದುಕ್ತಾ ಇದೆ ಈ ಹುಣಸೆ ಮರ. ಆಶ್ಚರ್ಯ ಅಲ್ಲ? ಏನಂತೀರಾ ನೀವು? ನೋಡಿ, ಇಲ್ಲಿ ಸುತ್ತಲೂ ಬೆಟ್ಟಗಳಿದೆ, ಒಂದು ಪುಟಾಣಿ ಗ್ರಾಮ.
ಈ ಕೆರೆಯ ನೀರು, ಇಲ್ಲಿನ ತಂಗಾಳಿಯನ್ನ ನಾನು ಏರಿಯ ಮೇಲೆ ನಿಂತು ಇದರ ತಂಗಾಳಿಯನ್ನ ಈ ಬಿಸಿಲಿನಲ್ಲಿ ಆಸ್ವಾದನೆ ಮಾಡ್ತಾ ಇದ್ದೇನೆ, ನಿಮಗೆಲ್ರಿಗೂ ತೋರಿಸ್ತಾ ಇದ್ದೇನೆ. ಧನ್ಯವಾದ ಪವಿಶ್ರೀ. ತುಂಬ ಸುಂದರವಾಗಿದೆ ಈ ಸುತ್ತಲಿನ ಪರಿಸರ, ಎಷ್ಟು ಚೆನ್ನಾಗಿದೆ. ಮನೆಯಲ್ಲೇ ಕುಳಿತು ಇರುವುದರ ಬದಲು ಹೀಗೆ ಬೆಟ್ಟದ ತಪ್ಪಲಿನಲ್ಲಿ ಕೆರೆಯ ಮೇಲೆ ಕುಳಿತು ನೋಡಿದಾಗ ನಮ್ಮ ನೇರ ಪ್ರಸಾರಕ್ಕೆ ಒಂದು ಅರ್ಥ ಬರುತ್ತೆ ಅಂತ ಹೇಳಿ ನನ್ನ ಭಾವನೆ. ಧನ್ಯವಾದ ನಿಮ್ಮ ಸಪೋರ್ಟಿಗೆ. ಧನ್ಯವಾದ ಪವಿಶ್ರೀ ಅವರೇ. ಊಟ ಆಯ್ತಾ ಪವಿಶ್ರೀ? ಊಟ ಮಾಡಿದ್ರ ಆಯ್ತಾ ನಿಮ್ದು ಊಟ? ಕೆರೆ ಅಂದ್ರೆ ಹೇಗಿರುತ್ತೆ ಅಂತ ಮಕ್ಕಳು ಕೇಳ್ತಾರೆ. ಆವಾಗ ನಾವು ಹ್ಮ್ ಟಿವಿನಲ್ಲಿ ತೋರ್ಸಕ್ ಆಗೋದೇ ಇಲ್ಲ, ಕೆರೆಯ ಬಳಿ ಕರ್ಕೊಂಡು ಹೋಗ್ಬೇಕು. ಸಮುದ್ರ ತೋರಿಸ್ತೀವಿ, ನೀರಿರೋದೆಲ್ಲ ಕೆರೆ ಅಲ್ಲ, ಸಮುದ್ರ ಬೇರೆ, ಕೆರೆ ಬೇರೆ, ಸಾಗರ ಬೇರೆ, ಹಳ್ಳ ಬೇರೆ, ಆ ಒಂದಕ್ಕೊಂದು ತುಂಬ ವ್ಯತ್ಯಾಸ ಇದೆ. ಅವುಗಳನ್ನು ನಾವು ಮಕ್ಕಳಿಗೆ ಅರ್ಥ ಮಾಡಿಸ್ಬೇಕು. ಇಲ್ಲಿ ಕಾಣ್ತಾ ಇರುವಂಥದ್ದು ಕೆರೆ, ಪುಟ್ಟ ಕೆರೆ. ಒಂದಷ್ಟು ಜನರಿಗೆ ಇದು ಬದುಕನ್ನು ಕೊಡುತ್ತೆ ಕೆರೆ. ಕೆರೆಯಲ್ಲಿ ನೀರಿದ್ದಾಗ ಬಾವಿಗಳಲ್ಲಿ, ಕೊಳಗಳಲ್ಲಿ ನೀರಿರುತ್ತೆ. ಜನರಿಗೆ, ರೈತರಿಗೆ, ರಾಸುಗಳಿಗೆ ಆಹಾರವನ್ನು ಕೊಡುತ್ತೆ. ಈ ನೀರಿಂದ ಬೆಳೆ ಬೆಳೀತಾರೆ. ತಮ್ಮ ಬಾವಿಗಳಲ್ಲಿ ನೀರು ತುಂಬುತ್ತೆ. ನೀರಿದ್ದಾಗ ಅವರು ಆಹಾರವನ್ನು ಉತ್ಪಾದನೆ ಮಾಡೋದಕ್ಕೆ ಅನುಕೂಲ ಆಗುತ್ತೆ. ಹಾಗೆ ಈ ಬಿರು ಬೇಸಿಗೆಯಲ್ಲಿ ನಾನು ಈ ತುಂಬಿದ ಅರ್ಧ ಭಾಗ ತುಂಬಿದಂತಹ ಈ ಕೆರೆಯ ಮೇಲೆ ನಿಂತು ನಾನು ನಿಮಗೆಲ್ಲರಿಗೂ ನೇರವಾಗಿ ಮಾತನಾಡಲಿಕ್ಕೆ ಬಂದಿದ್ದೇನೆ. ನೋಡಿ, ಈ ಕೆರೆಯ ಸೌಂದರ್ಯವನ್ನು ನೋಡಿ ಆಸ್ವಾದಿಸಿ. ಕೃಷ್ಣ ಬದರ್ ಹಾಯ್ ಅಂತ ಹೇಳ್ತಾ ಇದ್ದಾರೆ. ನನ್ನ ಬಿಸಿಲಿಗೆ ನನಗೆ ಕಾಣಿಸ್ತಾ ಇಲ್ಲ ಅಕ್ಷರಗಳು, ತುಂಬಾ ಬಿಸಿಲಿದೆ, ಹಾಗಾಗಿ ನನಗೆ ಅಕ್ಷರಗಳು ಕಾಣಿಸ್ತಾ ಇಲ್ಲ. ಕೃಷ್ಣ ಅವರೇ ಧನ್ಯವಾದ ನಿಮಗೆ. ಲೈವಿಗೆ ಸ್ವಲ್ಪ ಹೊತ್ತೇ ಬಂದೆ ನಾನು, ಬಸ್ಸಲ್ಲಿದ್ದೆ ಕೃಷ್ಣ ಅವರೇ, ಬರಕ್ಕಾಗ್ಲಿಲ್ಲ. ನೋಡಿ ಕೃಷ್ಣ ಅವರಿಗೆ ನಿಮ್ಗೆ ಇಲ್ಲೊಂದು ಹುಣಸೆ ಮರವನ್ನ ತೋರಿಸ್ತಾ ಇದ್ದೀನಿ ನೋಡಿ. ಇದು ಬಂಡೆಯೊಳಗಡೆ, ಒಂದೇ ಒಂದು ಬಂಡೆಯೊಳಗಡೆ ಸೀಳ್ಕೊಂಡು ಬರ್ತಾ ಇದೆ ಕೃಷ್ಣ ಅವರೇ. ನೋಡಿ ಒಂದ್ಸರಿ ಹೇಗೆ ಬಂದು ಫಲವನ್ನು ಕೊಟ್ಟಿದೆ ನಮ್ಗೆಲ್ಲ. ನೋಡಿ, ಹುಣಸೆ ಗಿಡಗಳಿವೆ. ಒಂದೇ ಒಂದು ಬಂಡೆಯಲ್ಲಿ ಅದು ಯಾರು ನೀರು ಹಾಕಲ್ಲ ಈ ಬಂಡೆಗೆ ಬಂದು ಎಷ್ಟು ಚೆನ್ನಾಗಿ ಸೀಳ್ಕೊಂಡು ಅದು ಬಂದಿದೆ ಅಂತ ಹೇಳಿ ಇನ್ನು ಸ್ವಲ್ಪ ನಾನು ಹತ್ರ ಹೋಗಿ ತೋರಿಸ್ತೇನೆ. ನನಗೆ ತುಂಬ ಚಿಕ್ಕ ನೋಡಿ ಎಷ್ಟು ಆಶ್ಚರ್ಯ ಆಗ್ತಾ ಇದೆ. ನಾನು ಚಿಕ್ಕವಳಿದ್ದಾಗಿಂದನೂ ನೋಡ್ತಾ ಇದ್ದೀನಿ ಈ ಬಂಡೆ. ಅದರೊಳಗೊಂದು ಹುಣಸೆ ಮರ ಎಷ್ಟು ಸೊಗಸಾಗಿ ಬೆಳೆದಿದೆ, ಬಂಡೆಗೆ ಅಂಟ್ಕೊಂಡ್ಬಿಟ್ಟಿದೇನೋ ಅನ್ನೋ ಹಾಗೆ ಇದೆ.
ಕೃಷ್ಣ ಓಕೆ ಮೇಡಮ್ ಅಂತ ಹೇಳ್ತಾ ಇದ್ದೀರಾ. ಧನ್ಯವಾದ ಕೃಷ್ಣ ಅವರೇ, ನೀವು ಭಾಗವಹಿಸಿದ್ದು. ನನಗೆ ಜಾಸ್ತಿ ಹೊತ್ತು ಇರೋಕ್ಕಾಗಲಿಲ್ಲ ನಿಮ್ಮ ಲೈವ್ನಲ್ಲಿ, ಬಸ್ಸಲ್ಲಿದ್ದೆ. ನೀವು ಭಾಗವಹಿಸಿದ್ದೀರಾ, ಧನ್ಯವಾದ. ನಿಧಾನ ಆಯಿತು ನಂದು ಬರೋದಕ್ಕೆ ಲೈವಲ್ಲಿ. ನೋಡಿ ಎಷ್ಟು ಚೆನ್ನಾಗಿದೆ ಈ ಹುಣಸೆ ಗಿಡ. ಹಾಗೆಯೇ ನಮ್ಮ ಹಸಿರನ್ನು ನೋಡಿ ಇಲ್ಲಿ ಗಿಡಗಳು, ಹಾಗೆಯೇ ಆ ಕೆರೆ, ಪುಟಾಣಿದೊಂದು ಕೆರೆ. ನಮಗೆ ಆಹಾರವನ್ನು ಬೇಕು ಅಂದಾಗ ನಮಗೆ ಈ ಕೆರೆಗಳೇ ಕಾರಣ. ಈ ಕೆರೆ, ಹಳ್ಳ, ಕೊಳ್ಳ, ನದಿಗಳೇ ನಮಗೆ ಆಹಾರವನ್ನು ಕೊಡುತ್ತವೆ, ಬದುಕನ್ನು ಕೊಡುತ್ತವೆ. ಆದ್ದರಿಂದಲೇ ನಮ್ಮಲ್ಲಿ ಈ ಥರ ಗಂಗೆಯ ಪೂಜೆ ಮುಂತಾದವುಗಳನ್ನು ನಾವು ಮಾಡ್ತೇವೆ. ರಾಮ ರಾಮ ಅಂತೇಳಿ ಹೇಳ್ತಾ ಇದ್ದಾರೆ. ಪೂಜಾ, ಧನ್ಯವಾದ ಪೂಜಾ, ನಮ್ಮ ಕಾರ್ಯಕ್ರಮಕ್ಕೆ ನೇರ ಮಾತಿಗೆ ಬಂದಿದ್ದೀರಿ, ಧನ್ಯವಾದ ಪೂಜಾ. ಊಟ ಆಯ್ತಾ ಎಲ್ರದ್ದು? ಎಲ್ರದ್ದು ಊಟ ಆಯ್ತಾ? ಪೂಜಾ ಊಟ ಆಯ್ತಾ? ಕೃಷ್ಣ ಅವರೇ ಊಟ ಆಯ್ತಾ? ಪವಿಶ್ರೀ ಊಟ, ಶಿಲ್ಪಾ ಅವರೇ ಊಟ ಆಯ್ತಾ ಎಲ್ರದ್ದು? ಕಾಣಿಸ್ತಾ ಇದೆಯಾ ಕೆರೆ? ನೋಡಿ ಇಲ್ಲಿ ನಿಂತು ನಾನು ಈ ಪುಟಾಣಿ ಗ್ರಾಮವನ್ನ, ಒಂದೆರಡಷ್ಟೇ ಮನೆಗಳಿದೆ ನೋಡಿ. ಬೆಟ್ಟ ಎಷ್ಟು ಚೆನ್ನಾಗಿದೆ, ದೊಡ್ಡ ಬೆಟ್ಟ. ಈ ಬೆಟ್ಟದ ಮೇಲೆ ಮಳೆಗಾಲದಲ್ಲಿ ಬಿದ್ದಂತ ನೀರು ಇಲ್ಲಿ ಸಂಗ್ರಹ ಆಗುತ್ತೆ. ಎಷ್ಟು ಜನರಿಗೆ ಜಮೀನಿಗೆ ನೀರು, ಬಾವಿ ಕೊಳಗಳಿಗೆ ನೀರು ಬರೋದಕ್ಕೆ ಈ ಕೆರೆಯೇ ಮುಖ್ಯ ಕಾರಣ. ಈ ಬೇಸಿಗೆಯಲ್ಲೂ ನೀರಿದೆ ಅನ್ನೋದು ನನಗೆ ತುಂಬ ಆಶ್ಚರ್ಯ. ಎಷ್ಟು ಚೆನ್ನಾಗಿದೆ ನೋಡಿ ಗುಡ್ಡ. ಇಲ್ಲಿ ದೇವಸ್ಥಾನವೂ ಇದೆ, ತುಂಬ ಚೆನ್ನಾಗಿದೆ ಆಂಜನೇಯ ಸ್ವಾಮಿಯ ದೇವಸ್ಥಾನ. ಸಾಧ್ಯವಾದರೆ ನಾನು ಅದನ್ನು ಇವತ್ತು ಕವರ್ ಮಾಡ್ತೀನಿ, ಇಲ್ಲಾಂದರೆ ಇನ್ನೊಂದು ದಿನದ ನಿಮಗೆ ಈ ಊರಿನ ದೇವಸ್ಥಾನವನ್ನು ಸಹ ತೋರಿಸ್ತೇನೆ. ತುಂಬ ಚೆನ್ನಾಗಿದೆ ದೇವಸ್ಥಾನ. ಕೃಷ್ಣ ಅವರೇ ಊಟ ಆಯಿತು ಮೇಡಮ್, ನಿಮ್ದು ಮೇಡಮ್ ಅಂತ ನಂದು ಊಟ ಆಯಿತು. ಅಲ್ಲಿ ಫಂಕ್ಷನ್ನಲ್ಲಿದ್ದೆ ನಾನು, ಗೃಹ ಪ್ರವೇಶದ ಒಂದು ಊಟ ಮುಗಿಸ್ಕೊಂಡು ಲೇಟ್ ಆಯಿತು ಲೈವ್ಗೆ ಬಂದಿದ್ದೇನೆ. ಧನ್ಯವಾದ ಕೃಷ್ಣ ಅವರೇ, ನಮಗೆ ಆತ್ಮೀಯ ಸ್ವಾಗತ ಮತ್ತು ಸಂತೋಷ ಆಯಿತು. ನೀವೆಲ್ಲ ನಾನು ಟೈಮ್ ತಪ್ಪಿ ಮಾಡಿದೆ ಇವತ್ತು, ಆದ್ರೂ ತಾವೆಲ್ಲ ಭಾಗವಹಿಸಿದ್ದೀರಿ, ತುಂಬ ಹೃದಯದ ಧನ್ಯವಾದ ನಿಮಗೆಲ್ಲ. ನಾನು ಈ ಪುಟಾಣಿಗೆ ಮನೆಗೆ ಹೋಗೋಕ್ಕಾಗಲಿಲ್ಲ ನನಗೆ ಸಮಯಕ್ಕೆ ಸರಿಯಾಗಿ, ಹಾಗಾಗಿ ನಾನು ಇಲ್ಲೇ ಲೈವ್ ಮಾಡೋಣ ಅಂಥೇಳಿ ತಗೊಂಡಿದ್ದೇನೆ. ಸ್ವಲ್ಪ ಲೇಟಾಯಿತು, ಕ್ಷಮೆ ಇರಲಿ. ನಿಮ್ದೆಲ್ಲರದು ಊಟ ಆಯಿತು ಅಂತ ಅಂದ್ಕೊಂಡಿದ್ದೇನೆ. ಈಗಾಗಲೇ ಕಾಫಿ ಸಮಯ ಆಗಿದೆ. ಬಬ್ಲು ಅವರು ಬಂದಿದ್ದೀರಾ, ಧನ್ಯವಾದ ಬಬ್ಲುಜಿ, ನಮಸ್ಕಾರ, ಆಪ್ಕೋ ಬಹುತ್ ಬಹುತ್ ಧನ್ಯವಾದ.
ಆಪ್ಕೋ ಖಾನಾ ಹೋ ಗಯಾ ಬಬ್ಲು ಜಿ? ನಮಸ್ತೆ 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 ಬಬ್ಲು ಜಿ, ಬಹುತ್ ಬಹುತ್ ಧನ್ಯವಾದ ಆಪ್ಕೋ. ಶಿವ ಶಿಲ್ಪ ಅವರು the Ram Ram ಅಂತ ಹೇಳ್ತಾ ಇದ್ದಾರೆ. ಬಬ್ಲು ಜಿ ದೇಖಿಯೇ ಆಪ್ಕಾ ಟ್ಯಾಮರಿನ್ ಟ್ರೀ देखिए बबलू जी, कितना सुंदर है। आप आप देखिए कितना सुंदर है ಟ್ಯಾಮರಿನ್ ಟ್ರೀ. ಶುಭ ಸಂಧ್ಯಾ ಅಂತ ಹೇಳ್ತಾ ಇದ್ದಾರೆ ಬಬ್ಲು ಅವರು. ನನಗೆ ಹಿಂದಿ ಭಾಷೆ ಗೊತ್ತಿಲ್ಲ, ನನಗೆ ಗೊತ್ತಿರೋದು ಒಂದೇ ಒಂದು ಭಾಷೆ, ಅದು ಕನ್ನಡ. ಆದರೂ ನನಗೆ ಶುಭವನ್ನು ಕೋರೋದಕ್ಕೆ ಬಬ್ಲೂಜಿ ಅವರು ಆಗಾಗ ಬರ್ತಾ ಇರ್ತಾರೆ. ಧನ್ಯವಾದ ಬಬ್ಲೂಜಿ. ನೋಡಿ ಬೆಟ್ಟಗಳು ಎಷ್ಟು ಚೆನ್ನಾಗಿ ಕಾಣಿಸ್ತದೆ. ಎಷ್ಟು ಬಿಸಿಲು ಇದ್ರೂ ನಮಗೆ ಬಿಸಿಲು ಅಂತ ಅನ್ನಿಸ್ತಾನೇ ಇಲ್ಲ, ಎಷ್ಟು ತಣ್ಣಗೆ ಅನ್ನಿಸ್ತಾ ಇದೆ. ನೆತ್ತಿ ಸುಡ್ತಾ ಇಲ್ಲ, ಬಿಸಿಲಾಗ್ತಿಲ್ಲ. ಹಾಗಾಗಿ ನೀರಿನ ಮೇಲಿನ ಗಾಳಿ ನಡೀತಾ ಇದ್ರೆ ತುಂಬ ಹಾಯ್ ಅನ್ನಿಸ್ತಾ ಇದೆ. ರಾಮ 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 ಅಂಥೇಳಿ ರಾಮ ಸ್ಮರಣೆಯನ್ನ ಮಾಡ್ತಾ ಇದ್ದಾರೆ. ಇಲ್ಲಿ ಒಂದು ಗಣೇಶನ ಗಣೇಶನಿಗೆ ಇಷ್ಟವಾದಂತಹ ಒಂದು ಎಕ್ಕದ ಹೂ ಇದೆ. ಕಿರಣ್, ಹ್ಮ್ ತುಂಬು ಹೃದಯದ ಸ್ವಾಗತ ಕಿರಣ್. ಊಟ ಆಯ್ತಾ ಕಿರಣ್? ಹೇಗಿದ್ದೀರಿ? ನಾನು ಒಂದು ಪುಟ್ಟ ಗ್ರಾಮಕ್ಕೆ ಬಂದಿದ್ದೇನೆ. ಬಬ್ಲೂಜಿ ಆನಲ್ಲಿದ್ದಾರೆ. ಧನ್ಯವಾದ ಬಬ್ಲೂಜಿ. ಕಿರಣ್ ಧನ್ಯವಾದ. ಕಿರಣ್ ಊಟ ಆಯ್ತಾ? ತುಂಬ ದಿವಸ ಆಯಿತು ನಿಮ್ಮನ್ನು ಭೇಟಿ ಮಾಡಿ, ತುಂಬ ಖುಷಿ ಆಯಿತು. ಊಟ ಆಯ್ತಾ? ಹೇಗಿದ್ದೀರಿ? ಖುಷಿಯಾಗಿದ್ದೀರಾ ಕಿರಣ್? ನಾನು ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದೆ, ಹಾಗಾಗಿ ಇಲ್ಲೇ ನಾನು ಲೈನಲ್ಲಿ ಬಂದಿದ್ದೀನಿ. ನಿಮ್ಮದು ಊಟ ಆಯ್ತಾ ಅಮ್ಮ ಅಂತ ಕೇಳ್ತಾ ಇದ್ದೀರಾ? ಹಾಂ ಆಯಿತು, ನಂದು ಫಂಕ್ಷನ್ ಒಂದು ಗೃಹ ಪ್ರವೇಶಕ್ಕೆ ಬಂದಿದ್ದೆ, ಇಲ್ಲೇ ಊಟ ಆಯಿತು. ಮನೆಗೆ ಹೋಗುವಂಥ ಲೇಟ್ ಆಗುತ್ತೆ ಅಂತ ಹೇಳಿ ಇಲ್ಲೇ ಲೈವ್ ಮಾಡ್ತಾ ಇದ್ದೀನಿ. ಕೆರೆ ನೋಡಿ ಹೇಗಿದೆ, ಒಂದು ಪುಟಾಣಿ ಗ್ರಾಮದ ಕೆರೆ. ನಾನು ಮುಂದಿನ ದಿನಗಳಲ್ಲಿ ಪರಿಚಯ ಮಾಡ್ಕೊಳ್ತೀನಿ. ಇಲ್ಲೊಂದು ದೇವಸ್ಥಾನ ಸಹ ಇದೆ, ತುಂಬ ಚೆನ್ನಾಗಿದೆ ನೋಡಿ. ಇಲ್ಲಿನ ಪುಟಾಣಿ ಕೆರೆ ಎಷ್ಟು ಚೆನ್ನಾಗಿದೆ. ಆಮೇಲೆ ಕಿರಣ್, ಇಲ್ಲೊಂದು ಹುಣಸೆ ಮರ ಇದೆ, ತುಂಬ ಚೆನ್ನಾಗಿದೆ. ಇದು ಬಂಡೆಯನ್ನ ಸೀಳ್ಕೊಂಡು ಬಂದಿದೆ. ಇದು ಹುಣಸೆ ಹಣ್ಣು, ದೊಡ್ಡ ದೊಡ್ಡ ಬಂಡೆಗಳಿವೆ. ಈ ಬಂಡೆಯನ್ನು ಸೀರಿ ಒಂದು ಹುಣಸೆ ಮರ ಇದೆ ನೋಡಿ, ಎಷ್ಟು ಬೃಹದಾಕಾರದ ಬಂಡೆಗಳಿವೆ.
ಕೆರೆಯನ್ನು ತೋರಿಸೋಣ ಅಂಥೇಳಿ ಬಂದೆ. ಇದು ಕೊರಟಗೆರೆ ಸಮೀಪ ಇದೆ. ಅದು ನೀವು ನೀವು ದೂರದಲ್ಲಿದ್ದೀರಿ, ನಿಮ್ಗೆ ಇಲ್ಲಿನ ಸ್ಥಳಗಳು ಅಷ್ಟು ಪರಿಚಯ ಇಲ್ಲ. ಎಷ್ಟು ಚೆಂದ ಇದೆ ನೋಡಿ. ಆ ಊಟ ಆಯಿತು ಪೂಜಾ, ಊಟ ಆಯಿತು. ನಿಮ್ಮದು ಆಯ್ತಾ ಪೂಜಾ? ಊಟ ಆಯ್ತಾ? ನೋಡಿ, ಇದು ಎಕ್ಕದ ಹೂವು ಅಂತ ಹೇಳಿ, ಇದನ್ನು ಎಕ್ಕದ ಹೂವು, ಇದರಲ್ಲಿ ಬಿಳಿ ಬಣ್ಣದಿರುತ್ತೆ, ಅದು ತುಂಬ ಶ್ರೇಷ್ಠ ಅಂತ ಹೇಳ್ತಾರೆ ಈ ಗಿಡವನ್ನು. ನೋಡಿ, ಈ ಹೂವು ಎಷ್ಟು ಸುಂದರವಾಗಿದೆ ಈ ಹೂವು. ಈ ಹೂಗಳನ್ನು ಗಣೇಶನಿಗೆ ಏರಿಸ್ತಾರೆ, ಅದರಲ್ಲೂ ಬಿಳಿಯದನ್ನು. ಈ ಕೆರೆಯ ದಂಡೆಯ ಮೇಲೆ, ಕೆರೆಯ ಏರಿಯ ಮೇಲೆ ನಾನು ಎಕ್ಕದ ಹೂಗಳನ್ನು ನೋಡಿದೆ. ಹಾಗೆ ಪುಟಾಣಿ ಬೇರೆ ಬೇರೆ ತರಹದ ಹೂಗಳಿವೆ. ಅಮೃತ ಬಳ್ಳಿ ಇದೆ, ಎಷ್ಟೊಂದು ಬಳ್ಳಿಗಳಿವೆ. ಸೂರ್ಯ ಇನ್ನೇನು ಕೆಳಗಡೆ ಇದ್ದಾನೆ, ಆದರೂ ಆ ಬೆಟ್ಟಗಳು, ಆ ನೀರು ಮನಸ್ಸಿಗೆ ತುಂಬ ಖುಷಿಯನ್ನು ಕೊಡುತ್ತೆ. ಹಾಂ, ಹೌದು ಹೌದು ಹೌದು, ಸಮೀಪ ಬರುತ್ತೆ. ಹ್ಞೂ, ಹೌದು ಹೌದು ಕಿರಣ್, ಸರಿಯಾಗಿ ಗೆಸ್ ಮಾಡಿದ್ದೀರಾ, ಅದ್ರ ಪಕ್ಕ ಬರುತ್ತೆ. ಹ್ಞೂ, ಹೌದು. ಹ್ಞೂ, ಇಲ್ಲಿ ಸಣ್ಣ ಸಣ್ಣ ಹಳ್ಳಿಗಳು, ಸಣ್ಣ ಸಣ್ಣ ಕೆರೆಗಳು ಸುತ್ತಮುತ್ತ ತುಂಬ ಇದೆ. ಹೇಗಿದ್ದೀರಿ ಕಿರಣ್? ಆರೋಗ್ಯನಾ? ಸೌಖ್ಯವಾಗಿದ್ದೀರಾ? ಹಾಂ ಹೌದು, ನೀವು ನಿಮ್ಮ ಅದು ಎಣಿಕೆ ಸರಿಯಾಗಿದೆ, ಸರಿಯಾ ಸರಿಯಾಗಿ ಹೇಳಿದ್ದೀರಾ. ಹ್ಞೂ ಹ್ಞೂ. ರಾಮ್ ರಾಮ್ ಅಂತ ಹೇಳ್ತಾ ಇದ್ದಾರೆ ಶಿಲ್ಪಾ ಅವರು. ಲಾಸ್ಟ್ ಮಂತ್ ವಿಜಯ ಮಾಡಿದ್ದೆ ತುಮಕೂರು. ಹ್ಞೂ, ಸಿದ್ದರ ಬೆಟ್ಟಕ್ಕ? ಹಾಂ, ಸಿದ್ದರ ಬೆಟ್ಟ, ಹಾಂ, ಇಲ್ಲಿ ಹತ್ರದಲ್ಲೇ ಇದೆ. ಹ್ಞೂ, ಹೌದು, ಹತ್ತಿರ ಆಗುತ್ತೆ ಇದು. ಹೌದು, ಇದೆಲ್ಲ ತುಮಕೂರು ಸ್ವಲ್ಪ ಶಿವನ ದೇವಾಲಯಗಳು ಹೆಚ್ಚಾಗಿವೆ ಸುತ್ತಮುತ್ತ. ಆಂಜನೇಯ ಸ್ವಾಮಿ ಮತ್ತು ಶಿವನ ದೇವಾಲಯಗಳು ಸುತ್ತಮುತ್ತ ಇವೆ ಈ ತುಮಕೂರಿನ ಸುತ್ತಮುತ್ತ. ಹಾಗೆಯೇ ಇಲ್ಲಿ ಒಂದು ದೇವಸ್ಥಾನವೂ ಇದೆ, ಆಂಜನೇಯ ಸ್ವಾಮಿಯ ದೇವಸ್ಥಾನ. ಒಂದು ಪುಟಾಣಿ ಕೆರೆ.
ಎಷ್ಟು ಚೆನ್ನಾಗಿದೆ ನೋಡಿ. ಹಾ, ಸಾಮಾನ್ಯವಾಗಿ ಊರಿಗೊಂದು ಕೆರೆ ಇದ್ದೇ ಇರುತ್ತೆ ಕಿರಣ್. ಹ್ಮ್, ಇಲ್ಲಿ ಎಲ್ಲ ಊರಿಗೆ ಒಂದು ಕೆರೆಗಳು ಇದ್ದೇ ಇರುತ್ತೆ. ಯಾಕೆಂದ್ರೆ ಜನರು ಬದುಕೋದಿಕ್ಕೆ ಆಮೇಲೆ ಕೆರೆ ಬಾವಿಗಳಲ್ಲಿ ನೀರು ತುಂಬೋದಕ್ಕೆ. ಎಲ್ಲಿ ಗುಡ್ಡ ಬೆಟ್ಟಗಳು ಸುತ್ತ ಇರುತ್ತೋ ಅಲ್ಲಿ ತಗ್ಗು ಪ್ರದೇಶಗಳಲ್ಲಿ ನೀರು ನಿಂತ್ಕೊಳ್ಳುತ್ತೆ ಮಳೆ ಬಂದಾಗ. ಅದನ್ನೇ ನಾವು ಕೆರೆ ಅಂತ ಹೇಳಿ ಕರಿತೇವೆ. ಪ್ರಾಣಿ ಪಕ್ಷಿಗಳಿಗೆ ಎಲ್ಲ ಆಹಾರ, ಮನುಷ್ಯರಿಗೆ ಆಹಾರವನ್ನ ಈ ನೀರಿನಿಂದ ಬೆಳ್ಕೊಳ್ತಾರೆ. ನೀರಿದೆ ಅಂದರೆ ಅಲ್ಲಿ ಒಂದು ಗ್ರಾಮ ಇರುತ್ತೆ. ನೀರಿದೆ ಅಂದರೆ ಅದನ್ನು ನಾವು ಕೆರೆಯಂತೆ ಭಾವಿಸ್ತೇವೆ. ಹಾಗಾಗಿ ಜನರ ಬದುಕಿಗೆ ಕೆರೆ ಬೇಕು. ಆದರೆ ಬಿರು ಬೇಸಿಗೆಯಲ್ಲೂ ಈ ಈ ಈ ಬಾರಿ ಈ ವರ್ಷ ನೀರಿರೋದು ತುಂಬ ಸಂತೋಷ ಜನಗಳಿಗೆ, ರೈತರಿಗೆ ವಿಶೇಷವಾಗಿ ಸ್ವಲ್ಪ ಆಹಾರ ಬೆಳ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ, ಆಹಾರ ಧಾನ್ಯಗಳನ್ನು ಬೆಳೀಲಿಕ್ಕೆ. ಹಾಗಾಗಿ ಬಿರು ಬೇಸಿಗೆಯ ಹೊತ್ತಲ್ಲಿ ನಾನು ಈ ತಂಪಾದ ಗಾಳಿಯನ್ನು ಸೇವಿಸ್ತಾ ಕೆರೆಯ ಏರಿ ಮೇಲೆ ನಿಂತು ನಿಮಗೆಲ್ಲರಿಗೂ ಸಹ ಈ ನೀರನ್ನು ತೋರಿಸ್ತಾ ಇದ್ದೇನೆ. ಎಷ್ಟು ಚೆನ್ನಾಗಿದೆ ನೋಡಿ. ಹಾಗಾಗಿ ಒಂದು ಅರ್ಧ ಗಂಟೆಯಷ್ಟು ಕಾಲ ನಿಮ್ಮ ಜೊತೆ ಕಳಿಬೇಕು ಅಂಥೇಳಿ ನಾನು ಬಂದಿದ್ದೇನೆ. ಹುಣಸೆ ಮರವನ್ನು ನೋಡಿದ್ರಾ ಕಿರಣ್? ನೀವು ನೋಡಿದ್ರಾ ಹುಣಸೆ ಮರವನ್ನ? ತೋರಿಸ್ದೆ ನಿಮಗೆ, ನೋಡಿದ್ರಾ? ಊಟ ಆಯ್ತಾ ಪೂಜಾ, ಕಿರಣ್? ಊಟ ಮಾಡಿದ್ರಾ? ಸಾಧ್ಯ ಆದರೆ ನೀವು ಸಿದ್ಧಗಂಗೆ ಮಠ ವ್ಲಾಗ್ ಮಾಡಿ. ಹೌದು, ಅನ್ನೋ ತುಂಬ ದಿವಸಗಳಿಂದ ಆಸೆ ನನಗೆ ಸಿದ್ಧಗಂಗಾ ಮಠ ಅಂದರೆ. ನಾ ಹೌದು, ನಮ್ಮ ಹಿರಿಯರೆಲ್ಲ ಅದರಿಂದ ವಿದ್ಯಾಭ್ಯಾಸವನ್ನು ಪಡೆದಂಥವ್ರು. ಆ ಮಠಕ್ಕೆ ನಾವು ಚಿರಋಣಿಗಳು. ಅಲ್ಲಿ ವಿದ್ಯಾಭ್ಯಾಸವನ್ನು ಪಡೆದು ಅನ್ನದ ದಾರಿಯನ್ನು ಕಂಡುಕೊಂಡವರು ಸಿದ್ಧಗಂಗಾ ಮಠ. ನನಗೆ ತುಂಬ ಆಸೆ ಇದೆ ಅಲ್ಲಿ ಹೋಗಿ ಮಾಡಬೇಕು ಅಂತ. ಸಿದ್ಧಗಂಗಾ ಮಠ ಅಂದರೆ ಅದೊಂದು ದೊಡ್ಡ ಶಾಲೆ. ಇವತ್ತಿಗೂ ಅದು ಆರಿಲ್ಲ. ಶತಾಯುಷಿಗಳಾದಂಥ ಶಿವಕುಮಾರ ಸ್ವಾಮಿಗಳು ಇದ್ದಂಥ ಮಠ.
ತುಂಬ ಚೆನ್ನಾಗಿದೆ. ನನಗೆ ತುಂಬ ಆಸೆ ಇದೆ ಅಲ್ಲಿ ಹೋಗಿ ಮಾಡಬೇಕು ಅಂತ. ಸಿದ್ಧಗಂಗಾ ಮಠವನ್ನು ನಾವು ನೂರು ಎಪಿಸೋಡ್ಗಳನ್ನು ಮಾಡ್ಬೋದಷ್ಟು ವಿಶಾಲವಾದಂಥ ಒಂದು ವಸ್ತು ವಿಷಯ ಸಿಗುತ್ತೆ ಅಲ್ಲಿ. ಖಂಡಿತ ನಾನು ಮಾಡ್ತೇನೆ ಕಿರಣ್, ನನಗೂ ನನಗೂ ತುಂಬ ಆಸೆ ಇದೆ. ಶಿವಪ್ರಸಾದ್ ಅವರು ಹಾಯ್ ಅಂತ ಹೇಳ್ತಾ ಇದ್ದಾರೆ. ತುಂಬು ಹೃದಯದ ಸ್ವಾಗತ ಶಿವಪ್ರಸಾದ್ ಅವರೇ. ಇಲ್ಲಿ ನಾನೊಂದು ಫಂಕ್ಷನ್ಗೆ ಬಂದಿದ್ದೆ, ಗೃಹ ಪ್ರವೇಶ. ಹಾಗಾಗಿ ಅಲ್ಲಿ ನಾನು ಸುಂದರವಾದ ಕೆರೆ ಇದೆಯಲ್ಲ, ಈ ಕೆರೆಯನ್ನು ಎಲ್ರಿಗೂ ತೋರಿಸೋಣ ಅನ್ನೋದು ಉದ್ದೇಶಕ್ಕೆ ಇಲ್ಲಿ ನಿಂತಿದ್ದೇನೆ. ನನ್ನ ಸಮಯಕ್ಕೆ ಸರಿಯಾಗಿ ನನಗೆ ಮನೆಗೂ ಹೋಗೋಕ್ಕಾಗಲಿಲ್ಲ. ಹಾಗಾಗಿ ಈ ಸುಂದರ ಪ್ರದೇಶವನ್ನು ನಿಮ್ಮೆಲ್ಲರಿಗೂ ತೋರುವ ಆಸೆಯಿಂದ ಇವತ್ತಿಲ್ಲಿ ಬಂದೆ. ಹೇಗೆ ಕಾಣಿಸ್ತಾ ಇದೆ ನೋಡಿ ಹೇಳಿ. ಸದಾ ಮನೆಯಲ್ಲಿ ಇದ್ದು ಇದ್ದು ಬೇಸರ, ಹೊಸ ಜಾಗಕ್ಕೆ ನಿಮ್ಮನ್ನು ಕರ್ಕೊಂಡು ಬಂದಿದ್ದೇನೆ ಇವತ್ತು. ಹ್ಮ್ ಶಿವಪ್ರಸಾದ್ ಅವರೇ ನೋಡಿ, ನಾನೊಂದು ಹುಣಸೆ ಗಿಡವನ್ನು ತೋರಿಸ್ತೇನೆ ನಿಮಗೆ. ನೋಡಿ, ಅದು ಎಷ್ಟು ಆಶ್ಚರ್ಯ ಆಗುತ್ತೆ ನಿಮಗೆ ಅಂತ ಹೇಳಿದರೆ, ನೋಡಿ ಇದು ಬೃಹತ್ ಬಂಡೆ ಮೇಲೆ ನೋಡ್ತಾ ಇದ್ದೀರಾ ಶಿವಪ್ರಸಾದ್ ಅವರೇ, ಕಿರಣ್ ಅವರೇ ನೋಡಿ, ನೋಡಿಲ್ಲ ಅಂದರೆ ನೋಡಿ, ಬೃಹದಾಕಾರದ ಹೆಬ್ಬಂಡೆ ಮಧ್ಯೆ ನಾನು ಬದುಕ್ತೀನಿ ಅಂತ ಹೇಳಿಬಿಟ್ಟು ಈ ಹುಣಸೆ ಮರ ಹೇಗೆ ಬದುಕ್ತಾ ಇದೆ ನೋಡಿ. ನಮ್ಮೆಲ್ಲರಿಗೂ ಆಹಾರವನ್ನು ಕೊಡ್ತಾ ಇದೆ. ಕೆರೆಯ ಪಕ್ಕದಲ್ಲಿ ನೀರನ್ನು ಕುಡಿದು ಇದಕ್ಕೆ ಯಾರೂ ನೀರು ಹಾಕಲ್ಲ. ಎಷ್ಟು ವರ್ಷಗಳಿಂದ ಇದು ಬದುಕಿದ್ದಿರಬಹುದು ಅಲ್ವಾ? ಬದುಕಬೇಕು ಅನ್ನುವಂತಹ ಒಂದು ಛಲ ಇದೆ ಇದಕ್ಕೆ. ನಾನು ಬದುಕಬಲ್ಲೆ, ನಾ ನೂರಾರು ಜನರಿಗೆ ಆಹಾರವನ್ನು ನಾನು ಕೊಡ್ತೇನೆ ಎನ್ನುವಂಥ ಛಲವನ್ನು ಈ ಮರ ನಮಗೆ ಹೇಳುತ್ತೆ. ಮತ್ತೆ ನಾವು ಬದುಕಬೇಕು, ಏನು ಇಲ್ಲದೇ ಇದ್ರೂ ಸಹ ನಾವು ಬದುಕಬೇಕು ಅನ್ನುವಂತಹ ಒಂದು ಆಸೆಯನ್ನು ಈ ಮರದಿಂದ ನಾವು ಪಡಬಹುದು ಅಲ್ವೇ? ನೋಡಿ, ನಿಮ್ಮ ಅನಿಸಿಕೆ ಏನು ಹೇಳಿ. ನನಗಂತೂ ಹಾಗೆ ಅನ್ನಿಸ್ತಾ ಇದೆ. ಎಷ್ಟೋ ವರ್ಷಗಳಿಂದ ನಿಂತ ನೆಲದಲ್ಲೇ ನಿಂತು ಭೂಮಿಯ ಸಾರವನ್ನು ಹಿಡ್ಕೊಂಡು ಅದು ನೀರಿಲ್ಲದೆ ಸೂರ್ಯನ ಬೆಳಕನ್ನು ಪಡೆದು ಈ ಕೆರೆಯ ಬದಿಯಲ್ಲಿ ಅದು ಬೆಳೀತಾ ಇದೆ. ಒಂದೇ ಒಂದು ಬಂಡೆಯ ಮಧ್ಯೆ ಬಂಡೆಯನ್ನು ಸೀಳ್ಕೊಂಡು ಬೆಳೆದಿದೆ ಈ ಮರ. ತುಂಬ ಖುಷಿಯಾಗುತ್ತೆ ನನಗೆ ಈ ಮರವನ್ನು ನೋಡಿದ್ರೆ. ಎಷ್ಟು ಚೆನ್ನಾಗಿದೆ ಕೆರೆಯ ಏರಿಯ ಮೇಲೆ ಈ ಮರ. ಹಾಗೆಯೇ ಪುಟ್ಟದೊಂದು ದಾರಿ ದಾರಿ ಹಾಗೆ ಮಧ್ಯ ಬೆಟ್ಟ. ಊಟ ಆಯ್ತಾ ಶಿವಪ್ರಸಾದ್ ಅವರೇ?
ರಾಮ್ ರಾಮ್ ಜಿ ಅಂತ ಹೇಳ್ತಾ ಇದ್ದಾರೆ ಕಿರಣ್ ಅವರು. ರಾಮ್ ರಾಮ್ ಅಂತ ಹೇಳ್ತಾ ಇದ್ದಾರೆ. ಧನ್ಯವಾದ ಕಿರಣ್ ಅವರೇ, ನೀವು ಭಾಗವಹಿಸಿದ್ದು ನನಗೆ ತುಂಬ ಖುಷಿ ತಂತು. ಒಂದೆರಡು ನಿಮಿಷಗಳಲ್ಲಿ ಅರ್ಧ ಗಂಟೆ ಕಾಲ ನಾನು ಮಾಡ್ತೇನೆ. ನಿಸರ್ಗದ ಸಿರಿ, ರೈತರು ಬೆಳೆದಂತಹ ಬೆಳೆ, ದಾರಿ, ಈ ಬೆಟ್ಟಗಳು ನೋಡೋಕೆ ಎರಡು ಕಣ್ಣು ಸಾಲದು. ನೋಡಿ ಹೇಗಿದೆ. ಒಂದೆರಡು ನಿಮಿಷಗಳಲ್ಲಿ ನಾನು ನನ್ನ ನೇರ ಮಾತುಕತೆಯನ್ನು ಮುಗಿಸ್ತೇನೆ. ಮೆಡಿಟೇಷನ್ಗೆ ಸೂಪರ್ ಪ್ಲೇಸ್ ಅಂತ. ಹಾಂ ಹೌದು, ಮಾಡಬಹುದು, ಮಾಡುವಂಥವ್ರಿಗೆ ಇದು. ಈ ಕೆರೆ ತುಂಬಿದಾಗ ತುಂಬ ಚೆನ್ನಾಗೇ ಕಾಣುತ್ತೆ. ಇಲ್ಲಿ ಎಲ್ಲ ಹಳ್ಳಿಗಳಲ್ಲಿ ತುಮಕೂರು ಮತ್ತು ಕೊರಟಗೆರೆ, ಮಧುಗಿರಿ ಈ ಥರ ಈ ದಾರಿಗಳಲ್ಲಿ ಎಲ್ಲ ಕಡೆಗಳಲ್ಲೂ ಕೆರೆಗಳು ಬಹಳಷ್ಟಿವೆ. ರೈತರ ಜೀವನ ಈ ಕೆರೆಗಳ ಮೇಲೆ ನಿಂತಿದೆ. ಮಾಡಬಹುದು, ಯೋಗ ಧ್ಯಾನ ಮಾಡುವಂಥವ್ರಿಗೆ ಇದೊಂದು ಸರಿಯಾದ ಸ್ಥಳ. ರಾಮ್ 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 ಅಂತ ಹೇಳ್ತಾ ಇದ್ದಾರೆ. ಧನ್ಯವಾದ ಕಿರಣ್ ಅವರೇ, ಶಿವಪ್ರಸಾದ್ ಅವರೇ, ಕಿರಣ್ ಅವರೇ, ಪವಿಶ್ರೀ ಅವರೇ. ಇಷ್ಟೊತ್ತು ನನ್ನ ನೇರ ಮಾತಿಗೆ ಬಂದು ತಾವು ಸಹಕರಿಸಿದ್ದೀರಿ, ತುಂಬು ಹೃದಯದ ಧನ್ಯವಾದ.
ಇನ್ನು ಒಂದು ಎರಡು ನಿಮಿಷಗಳಲ್ಲಿ ನಾನು ಮುಕ್ತಾಯ ಮಾಡ್ತೇನೆ. ಒಂದು ಅರ್ಧ ಗಂಟೆ ಸಮಯದಲ್ಲಿ ಮಾಡೋಣ ಅಂದ್ಕೊಂಡು ಬಂದೆ. ಖಂಡಿತ ನೀವು ಬಂದಿದ್ದೀರಿ, ತುಂಬ ಖುಷಿ ಆಯಿತು ನನಗೆ. ಧನ್ಯವಾದ, ತುಂಬ ಹೃದಯದ ಧನ್ಯವಾದ ನಿಮಗೆ. ರಾಮ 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 ಅಂತ ಹೇಳಿ ಕಿರಣ್ ಜಿ ಅವರು ಹೇಳ್ತಾ ಇದ್ದಾರೆ. ಧನ್ಯವಾದ ಕಿರಣ್ ಅವರೇ. ಹೇಗಿದ್ದೀರಾ? ಆರಾಮಾಗಿದ್ದೀರಾ? ಖುಷಿಯಾಗಿದ್ದೀರಾ? ರಾಮ್ ರಾಮ್ ಅಂತೇಳಿ ಹೇಳ್ತಾ ಇದ್ದಾರೆ ಅವರು ಸಹ. ರಾಮ್ ರಾಮ್ ಜಿ ಅಂಥೇಳಿ. ಭಾಗವಹಿಸಿದಂಥ ಎಲ್ರಿಗೂ ಸಹ ನಾನು ತುಂಬ ಹೃದಯದ ಧನ್ಯವಾದವನ್ನು ಹೇಳ್ತೇನೆ. ಕಿರಣ್ ಅವರಿಗೆ, ಶಿವಪ್ರಸಾದ್ ಅವರಿಗೆ, ಪವಿಶ್ರೀ ಅವರಿಗೆ, ಪೂಜಾರವರಿಗೆ, ಎಲ್ಲರಿಗೂ ಸಹ ನನ್ನ ನೇರ ಮಾತಿಗೆ ಬಂದು ಸಹಕರಿಸಿದ್ದಕ್ಕಾಗಿ ತುಂಬ ಹೃದಯದ ಧನ್ಯವಾದ. ಆರಾಮಾಗಿದ್ದೀರಲ್ಲ ಕಿರಣ್ ಅವರೇ? ಹಾಗೆ ಆರಾಮಾಗಿರಿ, ಖುಷಿಯಾಗಿರಿ, ನಗನಗ್ತಾ ಇರಿ. ಸಂತೋಷ. ಹೋಗಿ ಬನ್ನಿ. ತುಂಬ ಹೃದಯದ ಧನ್ಯವಾದಗಳು ಎಲ್ಲರಿಗೂ. ನಮಸ್ಕಾರ. ಹೋಗಿ ಬರುವೆ, ಮತ್ತೆ ಸಿಗುವೆ. ಧನ್ಯವಾದ.